ಮಾಡ್ರಿ, ನಿಮ್ಮ ನಿಮ್ಮ ಮನೆ ಕೆಲಸ ಮಾಡ್ರಿ ಅಷ್ಟೆ.
ನಮ್ಮ ಗಂಗಾವತಿ ಜನತೆ ಬಗ್ಗೆ ಒಂದು ಒಂದು ಬೈಟ್ ಕೊಟ್ಬಿಡ್ರಿ. ಬಾ.
ಆತ್ಮೀಯ ನನ್ನ ಗಂಗಾವತಿಯ ಸಮಸ್ತ ನನ್ನ ಬಂಧುಗಳಲ್ಲಿ ಮೊದಲನೇದಾಗಿ ನಾನು ನಿಮ್ಗೆ ಅಭಿನಂದನೆ ಅನ್ನೋದಕ್ಕಿಂತ ನಾನು ನನ್ನ ಈ ಸನ್ಮಾನವನ್ನು ಸ್ವೀಕರಿಸ ಸ್ವೀಕಾರ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮೊದಲನೇದಾಗಿ ನಿಮಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಇವತ್ತಿನ ಎಲ್ಲ ಯುವಕರು ಗಣೇಶೋತ್ಸವ ಮಾಡ್ತಕ್ಕಂಥ ಇವತ್ತಿನ ಸಂದರ್ಭದಲ್ಲಿ ಗಣೇಶೋತ್ಸವ ಯಾಕೆ ಮಾಡ್ತಾರೆ, ಗಣೇಶೋತ್ಸವ ಮಾಡೋದ್ರ ಉದ್ದೇಶ ಏನು, ಗಣೇಶೋತ್ಸವ ಮಾಡೋದ್ರಿಂದ ನಮಗೇನು ಉಪಯೋಗ ಆಗ್ತೈತಿ, ಇದ್ರದ್ದು ಅಟ್ಲೀಸ್ಟ್ ಹಿನ್ನೆಲೆಗಳನ್ನು ಅರ್ಥ ಮಾಡ್ಕೊಂಡು ಮಾಡ್ಕೊಂಡಿರೋದು ನಾ ಅರ್ಥ ನನಗೆ ನಾ ಅರ್ಥ ತಿಳ್ಕೊತೇನೆ. ಇದನ್ನು ಮಾಡ್ತಾ ಮಾಡ್ತಾ ಈ ಗಣೇಶೋತ್ಸವ ಸಂದರ್ಭದಲ್ಲಿ ಈ ಯುವ ಯುವ ಪೀಳಿಗೆ ಏನೈತಿ ಅಡ್ಡ ದಾರಿಗಳನ್ನ ಹಿಡಿತಕ್ಕಂಥ ಪ್ರಸಂಗಗಳು ಬರ್ತಾವೆ. ಆ ಪ್ರಸಂಗಗಳು ದಯವಿಟ್ಟು ಭಗವಂತ ನಿಮಗೆ ಕೊಡದಿರಲಿ ಅಂತೇಳಿ ಅವನಲ್ಲಿ ನಾ ಪ್ರಾರ್ಥನೆ ಮಾಡ್ಕೋತೇನೆ. ಇನ್ನೊಂದು, ಗಂಗಾವತಿಯ ಸಮಸ್ತರು ನೀವು ಯಾವುದೇ ಒಳ್ಳೆಯ ಕೆಲಸಗಳನ್ನ ಮಾಡುವಾಗ ನನ್ನ ನೆನಪು ಮಾಡಿಕೊಂಡ್ರೆ ನನಗೇನು ಸಾಧ್ಯತೆಯೋ ನಾನು ನಿಮಗೆ ಸಹಕಾರ ಮಾಡ್ತೀನಿ ಅಂತೇಳಿ ಹೇಳಬಲ್ಲೆ.